1ನೇ ಅಧ್ಯಾಯ 20ನೇ ವಚನವನ್ನು ಒಂದು ಸಾರಿ ನಿಮಗೋಸ್ಕರ ಓದ್ತೇನೆ. 20. ಹೇಗೆಂದರೆ ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು, ಅಂದರೆ ಆತನ ನಿತ್ಯ ಶಕ್ತಿಯು ದೈವತ್ವವು ಜಗತ್ತುತ್ಪತ್ತಿ ಮೊದಲುಗೊಂಡು ಆತನು ಮಾಡಿದ ಸೃಷ್ಟಿಗಳ ಮೂಲಕ ಬುದ್ಧಿಗೆ ಗೊತ್ತಾಗಿ ಕಂಡುಬರುತ್ತದೆ. ಬುದ್ಧಿಗೆ ಗೊತ್ತಾಗಿ ಕಾಣಬರುತ್ತದೆ. ಬುದ್ಧಿಗೆ ಗೊತ್ತಾಗ್ತಾ ಇದೆಯಾ? ನಮ್ಮ ಬುದ್ಧಿಗೆ ಗೊತ್ತಾಗ್ತಾ ಇದೆಯಾ? ಸೂರ್ಯನೇ ಎಷ್ಟು ದೊಡ್ಡವನಿರ್ಬೇಕಾದ್ರೆ ನರಕ ಇಲ್ಲ ಅಂತ ಅನ್ಕೊಳ್ಳೋದು ಬುದ್ಧಿಹೀನತೆ ಅಲ್ವಾ ಬೇರೆ? ನಮ್ಮ ಬುದ್ಧಿಗೆ ಕಣ್ಣು ಕಾಣ ಬರುತ್ತಿದೆಯಾ? ಒಂದು ಸಾರಿ ಸೂರ್ಯನನ್ನು ನೋಡೋಣ, ನರಕ ಇದೆ ಅಂತ ತಿಳ್ಕೊಳ್ಳೋಣ. ಒಂದು ಸಾರಿ ಆಕಾಶವನ್ನು ನೋಡೋಣ, ವಿಶಾಲವಾಗಿದೆ, ಸ್ವರ್ಗ ಇದೆ ಎಂದು ತಿಳ್ಕೋಬೇಕಾಗತ್ತೆ. ಯಾಕಂದ್ರೆ ದೇವರು ಅದೇ ಹೇಳಿದ್ರೆ, ಈ ಭೂಮಿ ಆಕಾಶ ಸರ್ವ ಸೃಷ್ಟಿಗಳನ್ನು ನೋಡಿ ಬುದ್ಧಿಗೆ ನೀವು ಜ್ಞಾನವನ್ನು ತಂದುಕೊಳ್ಳಬೇಕು. ಅದೇ ಹೇಳ್ತಾ ಇದ್ದಾರೆ ನೋಡಿ. ಹೇಗೆಂದರೆ ಕಣ್ಣಿಗೆ ಕಾಣದಿರುವ ಆತನ ಗುಣಲಕ್ಷಣಗಳು, ಅಂದರೆ ಆತನ ನಿತ್ಯ ಶಕ್ತಿಯು, ಆ ಶಕ್ತಿಗೆ ಪವರ್ ಕಡಿಮೆ ಆಗಲ್ಲ. Any time power supply any time. ಹೇಗಂತೀರಾ? ಸೂರ್ಯನು ಅಂದಿನಿಂದ ಇಂದಿನವರೆಗೂ ಅದೇ ಬೆಳಕು ಕೊಡ್ತಾ ಇದ್ದಾನೆ, ಅದೇ ವೋಲ್ಟೇಜ್, ಅದೇ ಪವರ, ಡಿಮ್ ಏನಾದರೂ ಆಗಿದ್ದಾನ? ಆತನ ಶಕ್ತಿ ಅಪಾರವಾಗಿಯೂ ನಿತ್ಯತ್ವದಲ್ಲಿದೆ. ಅರ್ಥ ಮಾಡ್ಕೊಳ್ಳೋಣ. ಸೂರ್ಯನ ಬೆಳಕು ಇದುವರೆಗೂ ಅದು ಬರಬೇಕಂತ ಯಾರು ಗ್ಯಾಸು ಫಿಟ್ ಮಾಡ್ತಾ ಇಲ್ಲ, ಪೆಟ್ರೋಲು ಆಗ್ತಾ ಇಲ್ಲ, ಡೀಸೆಲು ಆಗ್ತಾ ಇಲ್ಲ, ಏನೂ ಹಾಕದಿದ್ದರೂ ಅದು ಹೇಗೆ ಉರಿತಾ ಇದೆಯೋ ಪ್ರಕಾಶಮಾನವಾಗಿ. ಆತನ ಬಿಸಿಲಿಗೆ ಮರೆಯಾದದ್ದು ಒಂದು ಇಲ್ವಂತೆ, ಡಿಮ್ ಆಗಿಲ್ಲ ಅದು. ಮತ್ತೆ ದೇವರ ಶಕ್ತಿ ಹೇಗೆ ಡಿಮ್ ಆಗೋದಕ್ಕೆ ಸಾಧ್ಯ? ಇಷ್ಟು ದೊಡ್ಡ ಸೂರ್ಯ, ಇಷ್ಟು ದೊಡ್ಡ ಚಂದ್ರ, ಕೋಟ್ಯಾನುಕೋಟಿ ನಕ್ಷತ್ರ, ಭೂಮಿ, ಆಕಾಶ, 84 ಲಕ್ಷ ಜೀವರಾಶಿ, ಕೋಟ್ಯಾನುಕೋಟಿ ಜನರು, ಮರಗಳು, ಗಿಡಗಳು, ಪ್ರಾಣಿಗಳು, ಪಕ್ಷಿಗಳು, ಸಕಲವನ್ನು ಉಂಟು ಮಾಡಿದಂಥ ದೇವರ ಶಕ್ತಿಯು ಹೇಗೆ ಕಡಿಮೆ ಆಗೋಕ್ಕೆ ಸಾಧ್ಯ? ಅದಕ್ಕೆ ದೇವರು ಹೇಳ್ತಾರೆ ನಿತ್ಯ ಶಕ್ತಿಯು, ಆತನ ಶಕ್ತಿ, ಆತನ ಜ್ಞಾನಕ್ಕೆ ಕೊನೆ ಇಲ್ಲ, ಕೊನೆ ಇಲ್ಲ, ಕಡಿಮೆ ಆಗೋದಿಲ್ಲ. ಅದೇ ದೇವರು ಹೇಳ್ತಾ ಇದ್ದಾರೆ. ಕೊನೆ ಇಲ್ಲ, ಕಡಿಮೆ ಆಗೋದಿಲ್ಲ. ಈ ಸೃಷ್ಟಿಗಳ ಮೂಲಕ ನಾವು ಬುದ್ಧಿಯನ್ನು ಜ್ಞಾನವನ್ನು ತಂದ್ಕೊಂಡು, ಹೌದು, ಇಷ್ಟು ದೊಡ್ಡ ಸೂರ್ಯ ಇದ್ದ ಮೇಲೆ ನರಕ ಇರುತ್ತೆ, ಇಷ್ಟು ದೊಡ್ಡ ಆಕಾಶ ಇರುವಾಗ ಮೇಲ್ಗಡೆ ದೇವರಿದ್ದಾರೆ, ಆಕಾಶದಲ್ಲಿ ನಮಗೊಂದು ಸ್ವರ್ಗ ಇದೆ, ದೇವ್ರ ಮಾತನ್ನು ನಾವು ಕೇಳಬೇಕು, ದೇವ್ರು ಯಾರಂತ ಹುಡುಕಬೇಕು, ದೇವ್ರಿಗೋಸ್ಕರ ಬದುಕಬೇಕು ಅನ್ನುವಂಥ ಆಲೋಚನೆಗಳು ನಮ್ಮಲ್ಲಿ ಹುಟ್ಟಬೇಕು ಪ್ರೇರೆ. ದೇವರು ಅನ್ನೋನಿದ್ದಾನೆ, ನಮ್ಮನ್ನು ನೋಡ್ತಾ ಇದ್ದಾನೆ, ನಮ್ಮನ್ನು ಗಮನಿಸ್ತಾ ಇದ್ದಾನೆ ಅಂತ ನಾವು ಯಾವಾಗಾದ್ರೂ ತಿಳ್ಕೊಂಡ್ರೆ, ಅವತ್ತಿಂದ ನಾವು ಮಾತನಾಡುವಂಥ ಮಾತು, ನಡೆಯುವಂಥ ನಡೆ, ಕೂತ್ಕೊಳ್ಳುವಂಥ ಸ್ಥಳಗಳು ಬದಲಾಗೋದಕ್ಕೆ ಸ್ವಲ್ಪ ಭಯ ಪಡ್ತೀವಿ ಪ್ರೇರೆ. ನಾವು ಬದಲಾಯಿಸ್ಕೋತೀವಿ.
ಯಾರು ನೋಡ್ತಾ ಇಲ್ಲ ಅಂದರೆ ನಾವು ಹೆಂಗೆ ಭಯ ಪಡ್ತೀವಿ ಹೇಳಿ? ತಂದೆ ತಾಯಿ ಇದ್ದಾರೆ, ಮನೇಲಿದ್ದಾರೆ, ಅವ್ರು ನೋಡಲ್ಲ. ದೇವರಿದ್ದಾರೆ, ಆತನ ಕಣ್ಣುಗಳು ಬಹಳ ದೊಡ್ಡದಿರ್ತದೆ. ಆಕಾಶ ಎಷ್ಟು ದೊಡ್ಡದಾದ್ಮೇಲೆ ಆತನ ಕಣ್ಣುಗಳು ಎಷ್ಟು ದೊಡ್ಡದಿರಬೇಕು. ಆ ಥರ ಒಂದು ನೀವು ಆಲೋಚನೆ ಮಾಡುವಾಗ ಆ ರೀತಿ ಸ್ವಲ್ಪ ಆದರೂ ನಮ್ಮ ಮಧ್ಯದಲ್ಲಿ ಭಯ ಭಕ್ತಿಯ ಜೀವಿತ ಅಭಿವೃದ್ಧಿ ಆಗುತ್ತೆ ಪ್ರಿಯರೇ, ಅಭಿವೃದ್ಧಿ ಆಗುತ್ತೆ ಖಂಡಿತವಾಗಿ. ಆದ್ದರಿಂದ ಈ ಮಾತುಗಳನ್ನು ಪ್ರಿಯರೇ ನೀವು ಕೇಳಿ ದೇವರ ಪ್ರೀತಿಯನ್ನು, ದೇವರ ಜ್ಞಾನವನ್ನು, ಸತ್ಯವನ್ನು ನೀವು ತಿಳಿದುಕೊಂಡು ಸತ್ಯದ ಮಾರ್ಗದಲ್ಲಿ ಬರಬೇಕನ್ನುವಂಥ ಉದ್ದೇಶ ನನ್ನಲ್ಲೂ ದೇವರಲ್ಲೂ ಇದೆ ಪ್ರಿಯರೇ. ಎಲ್ಲ ಮನುಷ್ಯರು ರಕ್ಷಣೆ ಹೊಂದಬೇಕಂತೆ. ದೇಹ ಹೋಗುತ್ತೆ ಪ್ರಿಯರೇ, ಆತ್ಮ ರಕ್ಷಣೆ ಆಗಬೇಕು ಪ್ರಾಮುಖ್ಯವಾಗಿ. ದೇಹ ಹೋಗುತ್ತೆ, ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರೂ ಹೋಗುತ್ತೆ, ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೂ ಹೋಗುತ್ತೆ, ಸರ್ವ ಸುಖ ಕೊಟ್ಟರು ಹೋಗುತ್ತೆ, ಕೊಡದೆ ಇದ್ರೂ ಹೋಗುತ್ತೆ, ಹೋಗುತ್ತೆ ಈ ದೇಹ. ಆತ್ಮ ಬದುಕಿಸುವಂಥದ್ದಾಗಿದೆ ನಮ್ಮ ಜೀವನವನ್ನು. ಆ ಆತ್ಮದಿಂದಲೇ ನಡೀತಾ ಇದ್ದೀವಿ, ನುಡಿತಾ ಇದ್ದೀವಿ, ಕೂತ್ಕೋತಾ ಇದ್ದೀವಿ, ಎದ್ದೇಳ್ತಾ ಇದ್ದೀವಿ ಅಲ್ವಾ? ಆ ಆತ್ಮ ಬಿಟ್ಟು ಹೋದರೆ ನಾವು ಯಾವ ಗಣನೆಗೂ ಬಾರದವರು, ಮಣ್ಣೇ ಮಣ್ಣು. ನಾವು ಕೇವಲ ಮಣ್ಣಾಗಿರ್ತೇವೆ. ಮಣ್ಣು ಭೂಮಿಗೆ ಸೇರೋದಕ್ಕಿಂತ ಮುಂಚೆ ಆತ್ಮವು ಪರಮಾತ್ಮನ ಬಳಿಗೆ ಹೋಗ್ಬೇಕಂದ್ರೆ ನಾವು ದೇವರ ಬಳಿಗೆ ಬರಬೇಕು, ಸೃಷ್ಟಿಕರ್ತನ ಬಳಿಗೆ ಬರಬೇಕು, ಪಾಪವನ್ನು ವಿಮೋಚನೆ ಮಾಡಿಕೊಳ್ಳಬೇಕು, ನಮ್ಮ ಅಧರ್ಮದಿಂದ ನಾವು ಬೇರ್ಪಡಬೇಕು, ಮಾಯದಿಂದ ನಾವು ಹೊರಗಡೆ ಬರಬೇಕು, ಅಜ್ಞಾನದಿಂದ ಜ್ಞಾನ ಕಲಿಬೇಕು, ಸುಳ್ಳಿನಿಂದ ಸತ್ಯ ಹುಡುಕಬೇಕು, ಅಂಧಕಾರದಿಂದ ಬೆಳಕು ಹುಡುಕಬೇಕು. ಆ ಬೆಳಕೆ ನಾನು ಪ್ರಕಟಿಸುವ ಯೇಸು ಕ್ರಿಸ್ತನು ಪ್ರೇರೆ. ಆತನು ಲೋಕಕ್ಕೆ ಬೆಳಕಾಗಿದ್ದಾನೆ. ಆತನಲ್ಲಿ ಇರುವವರು ಕತ್ತಲೆಯಲ್ಲಿ ಇರದೆ ಬೆಳಕಾಗಿರ್ತಾರೆ. ಬೆಳಕು ಅಂದರೆ ಪಾಪಕ್ಕೆ ಸಂಬಂಧಪಟ್ಟಂಥ ಕತ್ತಲೆಯ ಪ್ರಪಂಚದಿಂದ ಹೊರಗಡೆ ಬಂದು ಇದು ಕೆಟ್ಟದ್ದು, ಇದು ಒಳ್ಳೆಯದು, ಇದನ್ನು ಮಾಡಬಾರದು ಅನ್ನುವಂಥ ದೃಢತೆ ಬರುತ್ತೆ ಪ್ರಿಯರೇ. ದೃಢತೆ. ಓಕೆನಾ? ಎಲ್ಲರೂ ಕುಡಿತಾ ಇದ್ದಾರೆ, ನಾನು ಕುಡಿತೀನಿ. ಎಲ್ಲರೂ ವ್ಯಭಿಚಾರ ಮಾಡ್ತಾರೆ, ನಾನು ಮಾಡ್ತೀನಿ. ಏಡ್ಸ್ ಬಂದು ಹುಳ ಬಂದು ಸಾಯ್ತೀನಿ. ಎದುರುಗಡೆ ಇರೋಂಥ ಮನುಷ್ಯನು ರೋಗ ಬಂದು ಸಾಯ್ತಾನೆ. ನೋಡ್ತಾ ಇಲ್ವಾ? ಕಣ್ಣು ಕಾಣ್ತಾ ಇಲ್ವಾ? ಕಣ್ಣಿದ್ದರೂ ಕಾಣದ, ಕಿವಿ ಇದ್ದರೂ ಕೇಳದ ಮೂಢ ಜನರೇ. ಅಂದರೆ ಕಣ್ಣಿದೆ, ಒಳ್ಳೇದು ಕಾಣ್ತಾ ಇಲ್ಲ. ಕಿವಿ ಇದೆ, ಒಳ್ಳೇದು ಕೇಳಿಸ್ಕೊತಾ ಇಲ್ಲ. ಹೃದಯವಿದೆ, ಒಳ್ಳೇದು ಗ್ರಹಿಸ್ತಾ ಇಲ್ಲ. ಕೆಟ್ಟ ಆಲೋಚನೆ ಯಾವಾಗಲೂ, ಕೆಟ್ಟ ಭಾವನೆ, ಕ್ಷಣಿಕ ಸುಖ, 5 ನಿಮಿಷ ಸುಖ, ಒಂದು ದಿವಸ ಸುಖಕ್ಕೋಸ್ಕರ ಓಡ್ತಾ ಇದೀವಿ, ಓಡ್ತಾ ಇದೀವಿ, ಓಡ್ತಾ ಇದೀವಿ. ಅದಕ್ಕೆ ದೇವರು ಕಡೆದಾಗಿ ನೋಡಿ ಹೇಳ್ತೀನಿ ಪ್ರಿಯರೇ. ಯೆಶಾಯ ಪ್ರವಾದನೆ ಗ್ರಂಥ ಒಂದು ಅದ್ಭುತ ಮಾತನ್ನು ಹೇಳಿದ್ದಾರೆ ಪ್ರಿಯರೇ. ಮುಗಿಸ್ಕೋಣ ಇದನ್ನು ನೋಡಿ.
ಬೈಬಲ್ ಎನ್ನುವಂಥ ಸತ್ಯವೇದ ಗ್ರಂಥದಲ್ಲಿ ಇರುವಂಥ ಮಾತು ಪ್ರಿಯರೇ. ಈ ಬೈಬಲ್ ಗ್ರಂಥ ಮತಕ್ಕೋ ಕುಲಕ್ಕೋ ವರ್ಗಕ್ಕೋ ಸೇರಿದಂಥದ್ದಲ್ಲ ಪ್ರಿಯರೇ. ಇದು ಜೀವ ಸ್ವರೂಪನಾದ ದೇವರ ಲೇಖನವಾಗಿದೆ ಪ್ರಿಯರೇ. ದೇವರ ಮನಸ್ಸು ಇದು. ಓದಿದ್ರೆ ಇದು ದೇವರೇ ಅಂತ ನೀವು ತಿಳ್ಕೊತೀರ. ಯೆಶಾಯ ಪ್ರವಾದನೆ ಗ್ರಂಥ 55ನೇ 1ನೇ ವಚನ. ಎಲೈ ಬಾಯಾರಿದ ಸಕಲ ಜನರೇ, ನೀರಿನ ಬಳಿಗೆ ಬನ್ನಿರಿ. ನೀರು ಕುಡಿತಾ ಇಲ್ಲ ನಾವು. ಈ ನೀರು ನಮ್ಮ ಆತ್ಮದ ದಾಹ ತಿರುಗಿಸುತ್ತೆ. ನಮ್ಮ ಆತ್ಮದ ದಾಹ, ಆತ್ಮಕ್ಕೆ ಶಾಂತಿ ಇಲ್ವಾ, ಸಮಾಧಾನ ಇಲ್ವಾ, ಬಿಡುಗಡೆ ಇಲ್ವಾ? ಎಷ್ಟು ಸುಖ ಕೊಟ್ಟರು ಈ ದೇಹಕ್ಕೆ ಆತ್ಮ ಶಾಂತಿ ಹೊಂದ್ತಾ ಇಲ್ವಾ? ಆ ಶಾಂತಿಯನ್ನು ಕುರಿತು ದೇವರು ಹೇಳ್ತಾ ಇದ್ದಾರೆ. ಹಣವಿಲ್ಲದವನು ಸಹ ಬರಲಿ. ಹಣವಿಲ್ವಾ ಪರವಾಗಿಲ್ಲ, ಹಣ ಇದ್ರೆ ನಿನ್ನನ್ನು ಹತ್ರ ಸೇರಿಸ್ತಾರೆ ಅಲ್ವಾ? ಹಣ ಬೇಕಾಗಿಲ್ಲ ದೇವ್ರಿಗೆ. ಉಚಿತಾರ್ಥ ವರ. ನೆನ್ನೆ ನೋಡ್ದಲ್ಲ, ಉಚಿತಾರ್ಥ ವರ ಇದು. ಕ್ರಿಸ್ತೇಸುವಿನಿಂದಾದ ಉಚಿತಾರ್ಥ ವರ ದೇವ್ರು ಕೊಡ್ತಾ ಇರೋದು. ಹಣವಿಲ್ಲದವನು ಸಹ ಬರಲಿ, ಬನ್ನಿರಿ, ಕೊಂಡುಕೊಳ್ಳಿರಿ, ಉಣ್ಣಿರಿ. ಬಂದು ದ್ರಾಕ್ಷರಸವನ್ನು ಹಾಲನ್ನು ಹಣ ಕೊಡದೆ ಕ್ರಾಯವಿಲ್ಲದೆ ತೆಗೆದುಕೊಳ್ಳಿರಿ. ಆಹಾರವಲ್ಲದಕ್ಕೆ ಹಣವನ್ನು ಏಕೆ ವ್ಯಯ ಮಾಡುತ್ತೀರಿ? ತೃಪ್ತಿಗೊಳಿಸದ ಪದಾರ್ಥಕ್ಕೆ ನಿಮ್ಮ ದುಡಿತವನ್ನು ವೆಚ್ಚ ಮಾಡುವುದೇಕೆ? ಹನ್ಸು, ಪಾನ್ಪರಕು, ಗುಟ್ಕಾ, ಗಾಂಜಾ, ವೇಷವಾಟಿಕೆ ಮುಂತಾದ ಎಲ್ಲ ದುಶ್ಚಟಗಳು ಇದು ನಿಮಗೆ ಏನು ಕೊಡಲ್ಲ, ಏನು ಕೊಡಲ್ಲ ಇದು. ಆಹಾರವಲ್ಲದಕ್ಕೆ ಹಣವನ್ನು ಏಕೆ ವೆಚ್ಚ ಮಾಡುತ್ತೀರಿ? ತೃಪ್ತಿಗೊಳಿಸದ ಇದು, ತೃಪ್ತಿ ಇಲ್ಲ ಇದರಲ್ಲಿ. ಫಿಲಮ್ ನೋಡ್ರೆ ತೃಪ್ತಿ ಸಿಗುತ್ತೆ ಅನ್ಕೊಂಡಿದ್ರಾ? 2 ಅವರ್ ನಾಟಕ ಮಾಡಿ ನಿಮ್ಮ ಹತ್ರ ಹಣ ಕಿತ್ಕೋತಾರೆ. ನಿಮ್ಮ ಜೀವನ ಬಂದಾದ್ಮೇಲೆ ರಿಯಲ್ ಆಗಿ ಸ್ಟಾರ್ಟ್ ಆಗುತ್ತೆ. ಸಾಲಗಾರನು ಹುಡುಕ್ತಾ ಇರ್ತಾನೆ, EMI ಕಟ್ಟಲಿಲ್ಲ ಅಂತ ಮನೆ ಹತ್ರ ಬರ್ತಾನೆ. ಇದು ನಿಜವಾದ ರಿಯಲ್ ಫಿಲಮ್ ಇದು. ನಿಮ್ಮ ಆಮೇಲೆ ನಡೀತದೆ. ಕುಡ್ದು ಮತ್ತೆ ಮಲಗಿದ್ದೀರಾ, ಟೆನ್ಷನ್ ಹೋಗ್ಬಿಡುತ್ತೆ ಅಂತ ಎಲ್ಲೂ ಹೋಗಲ್ಲ ಟೆನ್ಷನ್. ಬೆಳಗ್ಗೆ ತಿರ್ಗಾ ಕುಡಿ ನಡಿ ಮರ್ಸ್ತೀನಿ ಅಂತದೆ. ದೊಡ್ಡ ಕುಡುಕನಾಗಿ ಮಾಡಿ ಬೀದಿಗಳಲ್ಲಿ ಓಲಾಡುತ್ತಾ ಓಲಾಡುತ್ತಾ ನೆಟ್ವರ್ಕ್ ಸಿಗದೆ ಹೆಂಗೆ ಬೀಳ್ತಾರೆ ಅಲ್ಲಲ್ಲಿ. ನೆಟ್ವರ್ಕ್ ಸಿಗಲಿಲ್ಲ ಅಂದರೆ ಫೋನ್ ಹೆಂಗೆ ಕಟ್ಟಾಗುತ್ತೆ? ಹಾಗೆ ನಾವು ಕಟ್ಟಾಗಿ ರೋಡಲ್ಲಿ ಬಿದ್ದಿರ್ತೀವಿ, ಯಾವುದೋ ಮೋರಿ ಕೆಳಗಡೆನೋ ಮತ್ತೊಂದು ಕಡೆನೋ ಬಿದ್ದಿರ್ತೀವಿ. ಮೂಗುಗಳಿಗೆ ಏನಾದರೂ ಕೆಸರೋ ಪಸರೋ ಮೋರಿ ನೀರು ಹೋಗ್ತು ಅಂದರೆ ಹೋಯ್ತು ಅಲ್ಲೇ ಜೀವ. ಪಾಪದ ಅಮಲಿನಿಂದ ಎಚ್ಚೆತ್ತು ಪವಿತ್ರ ಜೀವಿತವನ್ನು ಜೀವಿಸಬೇಕೆಂದು ದೇವರು ಈ ಮಾರ್ಗವನ್ನು ತೋರಿಸಲು ಬಂದ ಪ್ರಿಯರೇ ಯೇಸು ಕ್ರಿಸ್ತನು. ಮತ್ತು ಮತವೋ ಕುಲವೋ ಅನ್ನೋದು ಆತನಲ್ಲಿ ಇಲ್ಲ ಪ್ರಿಯರೇ. ಮತ ತಗೊಂಡು ಏನು ಮಾಡ್ತಾರೆ ಪ್ರಿಯರೇ? ದೇವ್ರಿಗೆ ಏನು ಬೇಕು ಪ್ರಿಯರೇ? ನಮ್ಮ ಮನಸ್ಸು ಬೇಕು ಅಷ್ಟೇ ಪ್ರಿಯರೇ. ಪವಿತ್ರವಾದ ಮನಸ್ಸು ದೇವರು ನಮ್ಮ ಬಳಿ ಕೇಳೋನಾಗಿರ್ತಾನೆ ಹೊರತು ನಾವು ಯಾವ ಕುಲ, ಯಾವ ಭಾಷೆ, ಯಾವ ವರ್ಗ, ಯಾವ ಹೆಸರದವರಾಗಿದ್ರು ದೇವ್ರಿಗೆ ಅದಕ್ಕೆ ಸಂಬಂಧ ಇಲ್ಲ. ದೇವ್ರಿಗೆ ನಮ್ಮ ಆತ್ಮದ ಒಟ್ಟಿಗೆ ಸಂಬಂಧ, ನಮ್ಮ ಜೀವನ, ನಮ್ಮ ಶೈಲಿಯ ಕುರಿತು ಆತನಿಗೆ ಸಂಬಂಧ ಅಷ್ಟೇ. ಎಲ್ಲ ಭಾಷೆಗಳನ್ನು ದೇವರೇ ಸೃಷ್ಟಿ ಮಾಡಿದ್ದು, ಎಲ್ಲ ದೇಶಗಳನ್ನು ದೇವರೇ ಸೃಷ್ಟಿ ಮಾಡಿದ್ದು.
ಮತ್ತು ದೇವ್ರು ಯಾಕೆ ಪಶ್ಚಾತ್ತಾಪ ಮಾಡ್ತಾರೆ? ದೇವ್ರು ಯಾಕೆ ಪಶ್ಚಾತ್ತಾಪ ಪಡ್ತಾರೆ? ಪಕ್ಷಪಾತ ಯಾಕೆ ಮಾಡ್ತಾರೆ ದೇವರು? ಪಕ್ಷಪಾತಿ ಅಲ್ಲ ದೇವರು. ಮನುಷ್ಯನು ಪಕ್ಷಪಾತಿ, ಮನುಷ್ಯನು ಪಕ್ಷಭೇದ ಮಾಡ್ತಾನೆ. ದೇವರು ಯಾರನ್ನು ದೂರ ತಳ್ಳುವನಲ್ಲ. ಆತ ನಮ್ಮ ತಂದೆ ಆಗಿದ್ದಾನೆ ತಂದೆ. ನಾವೆಲ್ಲ ಅವರ ಮಕ್ಕಳಾಗಿದ್ದೇವೆ. ಆದುದರಿಂದ ಈ ಮಾತುಗಳು ನೀವು ಅರ್ಥ ಮಾಡಿಕೊಂಡು ದೇವರ ಬಳಿಗೆ ಬರುವುದಾದರೆ ನಿತ್ಯ ಜೀವಕ್ಕೆ ಮಾರ್ಗವಾಗಿರುವಂಥ ಯೇಸು ಕ್ರಿಸ್ತನಲ್ಲಿ ನಿಮ್ಮ ಜೀವನ ಪಾವನವಾಗುತ್ತೆ ಪ್ರಿಯರೇ. ನಿಮಗೆ ಲೋಕದಲ್ಲಿ ಸಿಗಲಾರದಂಥ ಹೊರತೆಯು ಆತನು ಸಿಗುವನಾಗಿದ್ದಾನೆ. ಆತನ ಬಳಿಗೆ ಬರೋಣ, ನಮ್ಮ ಆತ್ಮಗಳಿಗೆ ವಿಶ್ರಾಂತಿ ತೆಗೆದುಕೊಳ್ಳೋಣ ಎನ್ನುವಂಥ ಮಾತನ್ನು ಹೇಳಿ ಮುಗಿಸುತ್ತಾ ಈ ಒಂದು ವಾಕ್ಯದ ಸಂದೇಶ ಭಾಗವನ್ನು ಮುಗಿಸುವನಾಗಿದ್ದೇನೆ. ದೇವರ ಚಿತ್ತವಾದಂಥ ದಿನ ತಿರುಗಿ ಬಂದು ಅದೇ ಆದಿಕಾಂಡ ವಾಕ್ಯವನ್ನು ಪ್ರಾರಂಭ ಮಾಡಿಕೊಳ್ಳೋರಾಗಿರ್ತೇವೆ. ಈ ಸಮಯ ಪ್ರಾರ್ಥನೆ. ತಂದೆಯಾದ ದೇವರೇ, ನಿಮ್ಮ ಮಕ್ಕಳಿಗೆ ನಿಮ್ಮ ಮನಸ್ಸನ್ನು ಹೇಳಿದ್ದೇನೆ ತಂದೆ. ಒಬ್ಬೊಬ್ಬರ ಮನಸ್ಸನ್ನು ತಂದೆ ಮುಟ್ಟಿರಿ ಅಪ್ಪ, ಅವರನ್ನು ಕಾಪಾಡಿರಿ. ಪಾಪದಿಂದ ತಂದೆ ಅವರನ್ನು ಬಿಡಿಸಿರಿ ತಂದೆ, ಅಂಧಕಾರದಿಂದ ಬಿಡಿಸಿರಿ. ಅಧಿಕಾರಿಗಳಿಗೆ ಒಳ್ಳೆಯ ಮನಸ್ಸನ್ನು ಕೊಡಿರಿ ತಂದೆ. ಎಲ್ಲ ಬಾರ್ ಫ್ಯಾಕ್ಟ್ರಿ ಲೈಸೆನ್ಸ್ಗಳು, ಸಿಗರೇಟ್ ಫ್ಯಾಕ್ಟ್ರಿ ಲೈಸೆನ್ಸ್ಗಳು ಮತ್ತು ಕೆಟ್ಟ ಕೆಟ್ಟ ಫಿಲಮ್ಗಳ ಒಂದು ಲೈಸೆನ್ಸ್ಗಳು ಎಲ್ಲವೂ ಕೂಡ ಬ್ಯಾನ್ ಆಗಲಿ ತಂದೆ. ತಂದೆ ಕಾಪಾಡಿರಿ ತಂದೆ. ಮತ್ತು ಚಿಕ್ಕ ಮಕ್ಕಳು ಕೂಡ ಕೆಟ್ಟೋಗ್ತಾ ಇದ್ದಾರೆ ತಂದೆ. ತಂದೆ ಅನೇಕ ಕೆಟ್ಟ ಕಾರ್ಯಗಳನ್ನು ಮಾಡಿ ನಾಶವಾಗ್ತಾ ಇದ್ದಾರಪ್ಪ, ಸಹಾಯ ಮಾಡಿ ತಂದೆ. ಅಧಿಕಾರಿಗಳಿಗೆ ಬುದ್ಧಿ ಜ್ಞಾನವನ್ನು ಕೊಟ್ಟು ಈ ಪ್ರಜೆಗಳಿಗೆ ಒಳ್ಳೆ ದಾರಿಯಲ್ಲಿ ಒಳ್ಳೆ ಮಾರ್ಗದಲ್ಲಿ ನಡೆಸೋದಕ್ಕೆ ನೀವು ತಾನೇ ಒಳ್ಳೆ ಮನಸ್ಸನ್ನು ಕೊಡಿರಿ. ಮತ್ತು ಮತ ಕುಲ ಎನ್ನುವಂಥ ತಂದೆ ಕಕ್ಷಭೇದವನ್ನು ಹೊಟ್ಟೆಕಿಚ್ಚನ್ನು ಪ್ರಜೆಗಳ ಮಧ್ಯದಲ್ಲಿ ಹುಟ್ಟಿಸದೆ ತನ್ನ ಒಂದು ಓಟಿಗೋಸ್ಕರ ಜನರನ್ನು ತಂದೆ ಮರಣಕ್ಕೆ ಪಾತ್ರರಾಗಿ ನಿಲ್ಲಿಸದೆ ಎಲ್ಲರನ್ನೂ ತಂದೆ ಸರಿ ಸಮಾನವಾಗಿ ನೋಡುವಂಥ ಒಳ್ಳೆಯ ಅಧಿಕಾರಿಗಳನ್ನು ನೀವು ತಾನೇ ತಂದೆ ತಂದು ನಿಲ್ಲಿಸಿರಿ. ಅವರನ್ನು ಅಥವಾ ಇರುವುದಾದರೆ ಇರುವಂಥ ಅಧಿಕಾರಿಗಳನ್ನು ಮಾರ್ಪಡಿಸಿರಿ. ಅವರ ಹೃದಯದಲ್ಲಿ ಒಂದು ಪಶ್ಚಾತ್ತಾಪ ಉಂಟಾಗಲಿ ಎನ್ನುವಂಥ ಈ ಪ್ರಾರ್ಥನೆಯನ್ನು ನಿಮ್ಮ ಪಾದಕ್ಕೆ ಸಮರ್ಪಿಸುತ್ತಾ ಕ್ರಿಸ್ತೇಸುನಾಮದಲ್ಲಿ ಬೇಡಿ ಹೊಂದಿದ್ದೇನಪ್ಪ ತಂದೆ, ಆಮೆನ್. ಎಲ್ಲ ದೇವ ಜನರಿಗೂ ದೇವ ಮಕ್ಕಳಿಗೂ ಕ್ರಿಸ್ತೇಸುನಾಮದ ವಂದನೆಗಳು. Thank you.